ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಯೋಗಿತಾ ಗೀತಾ. ನನ್ನ YouTube channel name Yogitha Geetha Vlogs. ಇವತ್ತು ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಏನದು ಅಂತಂದರೆ, ಇವತ್ತು ಬೆಳಿಗ್ಗೆ ಕಸದವರು ಸೌಂಡ್, ಅದೇ ಗೊತ್ತಲ್ಲ, ವಿಜಿಲ್ ಹೊಡ್ಕೊಂಡು ಬಂದರು ಕಸದವರು ಅಂತ ಗೊತ್ತಾಯಿತು. ಸರಿ ಅಂದ್ಬಿಟ್ಟು ಹೋಗಿ ಕಸ ಹಾಕೋಣ ಅಂದ್ಬಿಟ್ಟು ನಾನು ಆಚೆ ಹೋಗಿ ಕಸ ಹಾಕಿಬಿಟ್ಟು ಬಂದೆ. ಬಂದಿದ ತಕ್ಷಣ ನನ್ನ ಮಗ, ದೊಡ್ಡ ಮಗ ಎದ್ದಿದ್ದ. ನನಗೆ ಶಾಕ್ ಆಯಿತು, ಅವನು ಎಷ್ಟು ಬೇಗ ಎದ್ದೋಳಲ್ವಲ್ಲ ಅಂದ್ಬಿಟ್ಟು. ನಾನಂದೆ, ಏನು ಮಗ ಇವತ್ತು ಇಷ್ಟು ಬೇಗ ಎದ್ಬಿಟ್ಟಿದ್ಯಾ, ಏನು ಸಮಾಚಾರ ಅಂತ ನಾನಂದೆ. ಎಲ್ಲ ನಿನ್ನಿಂದಮ್ಮ ಅಂದ. ನನಗದು ಏನೋ, ನಾನೇ ತಪ್ಪು ಮಾಡಿದೆ ಹಂಗಾರೆ, ಸೌಂಡ್ ಮಾಡಿದ್ನಾ ಅಂದರೆ ಕಸ ಹಾಕ್ಬೇಕಾದ್ರೆ ಎಲ್ಲರೂ ಹೋಗಿ ನಾನು ಸೌಂಡ್ ಮಾಡಿದ್ನಾ, ಮಕ್ಳಿಗೆ ಎಚ್ಚರ ಆಗೋಯ್ತಾ ಅಂತ ಅಂದ್ಕೊಂಡು ನಾನೇನೋ ಮಾಡಿದೆ, ನಾನೇನು ಮಾಡಿಲ್ವಲ್ಲ ಅಂದರೆ, ಎಲ್ಲ ಇನ್ನೇನು ನಿನ್ನಿಂದನೇ ಅಂತಂದರೆ, ಹೋಗ ನಾನೇನು ಮಾಡಿಲ್ಲ ಅಂತ ಏನೋ ಸಮಥಿಂಗ್ ಅಂದೆ ನಾನು. ಸ್ವಲ್ಪ ಮರುವು ಜಾಸ್ತಿ ನನಗೆ. ಅದೇನು ಪರ್ಟಿಕಲ್ ವರ್ಡ್ ಏನಂತ ಅಂತ ಗೊತ್ತಿಲ್ಲ, ಏಕೆಂದರೆ ಮಾತ್ರೆ ನುಂಗಿ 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 ನನ್ನ ಮೆಮೊರಿನೇ ಲಾಸ್ ಆಗಿಬಿಟ್ಟೈತೆ. ಮೆಮೊರಿ ಪವರ್ ತುಂಬ ಕಮ್ಮಿ ಇದೆ ನನಗಂತೂ. ಆಮೇಲೆ ಆ ರೀತಿ ಅಂತ. ಆಮೇಲೆ ಸರಿ ಅಮ್ಮ ಬಮ್ಮ, ನಿನಗೆ ಒಂದು ಸ್ಟೋರಿ ಹೇಳ್ತೀನಿ ಕೇಳುವಂತೆ ಅಂದ. ಸರಿ ಆಯಿತು ಹೇಳಪ್ಪ, ನಾನು ಕೇಳ್ತೀನಿ, ನಿನ್ನ ಸ್ಟೋರಿ ಏನು ಅಂತ ಹೇಳಪ್ಪ ಅಂತ ಹೇಳ್ಬಿಟ್ಟು ಅವನ ಜೊತೆನೇ ಕುತ್ಕೊಂಡು ಸ್ಟೋರಿ ಕೇಳಿದೆ. ಅವನೊಂದು ಸ್ಟೋರಿ ಹೇಳ್ದ. ಅಮ್ಮ, ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆಮ್ಮ. ಅವನಿಗೆ ಅನಾರೋಗ್ಯ ಆಗಿತ್ತು. ಅವನು ಜ್ಯೋತಿಷ್ಯರನ್ನೆಲ್ಲ ಕರೆಸಿದ್ದ. ಅದರಲ್ಲಿ ಒಬ್ಬ ಜ್ಯೋತಿಷ್ಯ ಹೇಳ್ತಾನೆ, ಮಹಾರಾಜ ನೀನು 7 ವರ್ಷ ಆದಮೇಲೆ ಸತ್ತೋಗ್ತೀಯಾ, ತೀರೋಗ್ತೀರಾ ಅಂತ ಹೇಳ್ತಾನೆ. ಆಗ ಮಹಾರಾಜನ ಕೋಪ ಬಂದ್ಬಿಟ್ಟು, ಹಾಂ ನಾನು ತೀರೋಗ್ತೀನ, ನಾನು ಸತ್ತೋಗ್ತೀನ, ನೀನು ಹಂಗೆ ಹೇಳ್ತಾ ಇದೆಯಲ್ಲ ಅಂದ್ಬಿಟ್ಟು ಕೋಪ ಬಂದ್ಬಿಟ್ಟು ಅವನ್ನ ತಗೊಳ್ಳಿ ಇವನ್ನ ಗಲ್ಲಿಗೆ ಹಾಕ್ಬಿಡಿ ಅಂತ ಕಳಿಸ್ಬಿಟ್ಟ. ಸರಿನಾ? ಆಮೇಲೆ ಸರಿ ಬಿಟ್ಟು ಇನ್ನೊಬ್ಬ ಹೇಳ್ದ ಜ್ಯೋತಿಷ್ಯ, ಮಹಾರಾಜ ನೀವು 7 ವರ್ಷದವರೆಗೂ ಚೆನ್ನಾಗಿ ರಾಜ್ಯಭಾರ ಆಳ್ತೀರಾ ಅಂತ ಹೇಳ್ತಾನೆ. ಅದಕ್ಕೆ ಮಹಾರಾಜನಿಗೆ ಫುಲ್ಲು ಖುಷಿಯಾಗೋಯ್ತು. ನಾನು 7 ವರ್ಷಕ್ಕೆಲ್ಲ ನಾನು ಚೆನ್ನಾಗಿ ರಾಜ್ಯಭಾರ ಆಳ್ತೀನ, ಓ ನಾನು ಫುಲ್ ಖುಷಿಯಾಗತ್ತೆ, ತಗೋ ನಿನಗೆ ಚಿನ್ನದ ನಾಣ್ಯ ಹೊರಡು ಅಂದ್ಬಿಟ್ಟು ಖುಷಿಯಿಂದ ಅವನಿಗೆ ಕಳಿಸ್ಕೊಡ್ತಾನೆ. ಓಕೆನಾ? ನಾನು ಮಗ ಇಷ್ಟಂದ, ಇದರಲ್ಲಿ ಏನಾಯ್ತು ಅಂಥದ್ದು, ಏನು ಇದು, ಎಂಥದ್ದು ಇದು ಅಂತ ಅಂದ್ಕೊಂಡು ಸ್ವಲ್ಪ ಯೋಚನೆ ಮಾಡಿದೆ. ಆಮೇಲೆ ಯೋಚನೆ ಮಾಡಿ ಕ್ಲೀನಾಗಿ ಯೋಚನೆ ಮಾಡು ಅಂತ ಯೋಚನೆ ಮಾಡಬೇಕಾದ್ರೆ ಸಡನ್ನಾಗಿ ಓ ಶಟ್, ವಾ, ಹಿಂಗೂ ಇದೆಯಾ ಮಾತುಗಳು, ಮಾತಿನ ಶೈಲಿ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಶಟ್, ಹಿಂಗೂ ಮಾತಾಡ್ಬೋದಾ, ಹಿಂಗೂ ಹೇಳ್ಬೋದಾ ಅಂತ ಅನ್ನಿಸ್ತು. ಇದೇನಾದ್ರು ನಿಮಗೆ ಗೊತ್ತಾ? ಇದೆರಡು ವರ್ಡಲ್ಲಿ ಏನು ವಿಶೇಷತೆ ಇದೆ, ಅವ್ರ ಎರಡು ಮಾತು ಇಬ್ಬರು ಹಾಡಿರೋ ಮಾತಲ್ಲಿ ಏನು ವಿಶೇಷತೆ ಇದೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಅಷ್ಟೊತ್ತಿಗೆ ನಾನು ಹೇಳ್ತೀನಿ. ಕಮೆಂಟ್ ಮಾಡೋದಾ? ಮಾಡಿ ಮಾಡಿ ಬೇಗ. ಈಗ ಅದರ್ಥ ಏನು ಅಂದರೆ, ಒಬ್ಬ ಹೇಳ್ತಾನೆ 7 ವರ್ಷ ಆದಮೇಲೆ ನೀವು ತೀರೋಗ್ತೀರಾ, ಸತ್ತೋಯ್ತೀರಾ ಅಂತ ಅವನು ಕಹಿ ಸತ್ಯನ ಹೇಳ್ದ. ಇನ್ನೊಬ್ಬ ಹೇಳ್ತಾನೆ ಸಿಹಿಯಾದ ಕಹಿ ಸತ್ಯ, ಸಿಹಿ ಇದೆ ಅದರಲ್ಲಿ. ಏನಂತ ಅಂದರೆ, ರಾಜ ನೀನು 7 ವರ್ಷ ಅಷ್ಟೇ ನೀನು ರಾಜ್ಯಭಾರ ಮಾಡೋದು, 7 ವರ್ಷ ಆದಮೇಲೆ ಏನಾಗ್ತಾನೆ, ಸತ್ತೋಯ್ತಾನೆ, ಇಷ್ಟೇ. ಅವನು ಆ ಥರ ಹೇಳಿ ನೇಣಿಗಂಬಕ್ಕೆ ಸಿಕ್ತ, ಇವನು ಈ ಥರ ಹೇಳಿ ಕಾಸು ಕಿಟ್ಟಿಸ್ಕೊಂಡ್ರು. ಹಂಗೆ ನಾವು ಮಾತಾಡೋ ಶೈಲಿ ಬೇರೆ ಬೇರೆ ಇರುತ್ತೆ, ನಾವು ಅದನ್ನು ತಿಳ್ಕೊಳ್ಳೋ ಶೈಲಿ, ಮಾತಾಡೋ ಶೈಲಿ ಬೇರೆ ಥರ ಇರುತ್ತೆ. ಹರ್ಟ್ ಆಗದೆ ಹೇಳೋ ಶೈಲಿನೂ ಇದೆ, ಹರ್ಟ್ ಮಾಡಿ ಹೇಳೋ ಶೈಲಿನೂ ಇದೆ. ಈಗ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾರು ಟ್ರಾಫಿಕ್ ಜಾಮ್ ಹಾಕ್ಕೊಳ್ಳುತ್ತೆ ಅಂದ್ಕೊಳ್ಳಿ, ಅವಾಗ ಸರ್ ಸರ್ ಸ್ವಲ್ಪ ನೋಡಿ ಸರ್, ಸೈಡ್ ಬಿಡಿ ಸರ್, ಸರ್ ಪ್ಲೀಸ್ ಒಂಚೂರು ಸೈಡ್ ಬಿಡಿ ಹೇಳೋ ರೀತಿ ಬೇರೆ ಇದೆ. ಏಯ್ ಸೈಡ್ ಬಿಡೋ ಅಂತ ಹೇಳಿದ್ರೆ ಅವನು ಕೋಪ ಬರುತ್ತೆ. ಅದೇ ಸರ್ ಪ್ಲೀಸ್ ಸೈಡಿಗೆ ಬಿಡಿ, ಸೈಡ್ ಬಿಡಿ, ಹೋಗಬೇಕು ಅರ್ಜೆಂಟ್ ಇದೆ ಅಂದರೆ ಅದು ಬೇರೆ. ಹಂಗೆ ಮಾತಾಡೋ ಶೈಲಿ ಇದೆ, ಅರ್ಥ ಮಾಡ್ಕೊಳ್ಳೋ ಶೈಲಿ ಬೇರೆ ಇದೆ. ಹಂಗೆಯೇ ಥಿಂಕಿಂಗ್ ಶೈಲಿನೋ ಏನೋ ಥಿಂಕಿಂಗ್ ಅಂತೀನಿ ಅಂತ ಆ ಥರ ಯೋಚನೆ ಮಾಡೋದು ಬೇರೆ ಇದೆ. ಹಾಗೇ ಮಗನಿಂದ ಬೆಳೆ ಬೆಳಗ್ಗೆ ನನಗೆ ಈ ಉಪದೇಶ ಸಿಕ್ತು. ಆವಾಗ ಓಕೆ ಓಕೆ ಹೌದಲ್ವಾ, ಹಿಂಗೂ ಉಂಟಲ್ವಾ, ಮಾತಾಡೋದೆಲ್ಲ ಹೀಗಿರುತ್ತಲ್ವಾ, ಓಕೆ ಅಂತ ಅಂದ್ಕೊಂಡೆ. ಹಂಗೆ ಅದನ್ನು ನನ್ನ ಮಗ ನೆಗೆಟಿವ್ ಆಗಿ ಹೇಳಿದ್ನೋ ಇಲ್ಲ ಪಾಸಿಟಿವ್ ಆಗಿ ಹೇಳಿದ್ನೋ ಇಲ್ಲ ಅವನು ತಪ್ಪಾಗಿ ಹೇಳಿದ್ನೋ ಇಲ್ಲ ನಾನು ತಪ್ಪಾಗಿ ಹೇಳಿದ್ನೋ ನನಗೇನು ಗೊತ್ತಿಲ್ಲ. ಹಂಗೆ ಬೆಳಗ್ಗೆ ಉಪದೇಶ ಆಯಿತು. ನನ್ನೊಂದು ಪಾಲಿಸಿ ಏನು ಗೊತ್ತಾ, ಒಳ್ಳೇದಾಗಲಿ ಕೆಟ್ಟದಾಗಲಿ, ಕೆಟ್ಟದಲ್ಲ ಸಾರಿ, ಒಳ್ಳೇದಾಗಲಿ ಒಳ್ಳೆ ವಿಚಾರ ಆಗಲಿ, ಅದು ದೊಡ್ಡವರೇ ಆಗಿರ್ಬೋದು ಚಿಕ್ಕವರೇ ಆಗಿರ್ಬೋದು, ಅದನ್ನು ಕೇಳಬೇಕು ನಾವು. ಒಳ್ಳೆ ವಿಚಾರಗಳನ್ನು, ಒಳ್ಳೆ ಮಾತುಗಳನ್ನು ದೊಡ್ಡವರು ಆಡಿದ್ರು ಸರಿ, ಚಿಕ್ಕವ್ರು ಆಡಿದ್ರು ಸರಿ, ಒಬ್ಬರು ಬುದ್ಧಿ ಹೇಳಿದ್ರು ಸರಿ, ಅದು ಚಿಕ್ಕವರೇ ಬುದ್ಧಿ ಹೇಳಿ ನಾವು ಕೇಳಬೇಕು. ಇದೇ moral of the story. ಆ ರೀತಿ ಹಂಗೆ ಈ ವಿಚಾರ ನಡೀತು. ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. Thank you so much ಇಷ್ಟೋ ತನಕ ನನ್ನ ಮಾತು ಕೇಳಿಸ್ಕೊಂಡಿದ್ದಕ್ಕೆ. ಏನಾದರೂ ಏನಂತಾರಲ್ಲ, ಇದು ಒಂದು ಮಾತಾ, ಇದನ್ನು ನಾನು ನಿನ್ನ ಹತ್ರ ನಿಮ್ಮ ಮಾತನ್ನ ನಾವು ಕೇಳಿಸ್ಕೊಬೇಕಾ ಅಂತಲ್ಲ ಅನ್ನಕ್ಕೆ ಹೋಗ್ಬೇಡಿ, ಸಾರಿ. ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಖುಷಿ ಆಯಿತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿದ್ದಕ್ಕೆ. Thank you so much. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಂಗೆ ಲೈಕ್ ಕೊಡಿ. Thank you so much, thank you so much.